ಡಿ. ಗೋವಿಂದದಾಸ್ ಅವರು ಬರೆದಿರುವ ಮುಂಗೋಳಿ ಪದ್ಯದಲ್ಲಿ ಕೋಳಿಯ ವಿಶೇಷತೆಯನ್ನು ತಿಳಿಸಿದ್ದಾರೆ. ಮೊದಲಿಗೆ ಕವಿಯು ಕೋಳಿಯನ್ನು ಪ್ರಶ್ನಿಸುತ್ತಾರೆ, ನಿನ್ನನ್ನು ಎಚ್ಚರಿಸಿದವರು ಯಾರು? ಇಡೀ ಜಗತ್ತೇ ನಿದ್ರಿಸುವ ಸಮಯದಲ್ಲಿ ರೆಕ್ಕೆಯನ್ನು ಬಡಿಯುತ್ತಾ, ಪುಕ್ಕವನ್ನು ಒದರುತ್ತಾ ಕೊಕ್ಕೊಕ್ಕೋ ಎಂದು ಕೂಗಿ ಎಚ್ಚರಿಸುವೆ. ಈ ನಿನ್ನ ಕೆಲಸದ ಉದ್ದೇಶವೇನು? ನಿನ್ನ ನಿದ್ರೆಯನ್ನು ಕಡಿಮೆ ಮಾಡಿಕೊಂಡು ಈ ಜಗತ್ತನ್ನೇ ಎಚ್ಚರಿಸುವ ಅಕ್ಕರೆ ಏತಕ್ಕೆ ನಿನಗೆ? ಹೇಳು ಕೋಳಿ ಎಂದು ಮೊದಲನೆಯ ಚರಣದಲ್ಲಿ ಕವಿ ವಿವರಿಸುತ್ತಾರೆ. ನಂತರ ಹೇಳುತ್ತಾರೆ, ಇಡೀ ಜಗತ್ತೇ ನಿದ್ರಿಸುತ್ತಾ ಇರುತ್ತದೆ, ಸೂರ್ಯನು ಇನ್ನೂ ಉದಯಿಸುವುದಿರಲಿಲ್ಲ, ಅದಕ್ಕೂ ಮುಂಚೆಯೇ ಎದ್ದು ಬೆಳಗಾಯಿತು, ಇನ್ನೂ ನಿದ್ರಿಸುತ್ತಿರುವಿರಾ, ಎದ್ದೇಳಿ ಎಂದು ಕೂಗುವ ಉದ್ದೇಶವೇನು ಎಂದು ಪ್ರಶ್ನಿಸುತ್ತಾರೆ. ಮೂರನೆಯ ಚರಣದಲ್ಲಿ ಕೂಗುವುದರ ಕಾರಣವೇನಿರಬಹುದೆಂದು ಯೋಚಿಸಿ ಕವಿ ಕೋಳಿಯನ್ನು ಕೇಳುತ್ತಾರೆ. ದೂರ ಸಾಗುವವರಿಗೆ ಪ್ರಯಾಣ ಮಾಡಿ ಗಮ್ಯಸ್ಥಾನವನ್ನು ತಲುಪುವುದು ತಡವಾಗಬಹುದು, ಆದ್ದರಿಂದ ಬೇಗ ಹೊರಡಿ ಎಂದು ತಿಳಿಸುವ ಸೂಚನೆಯೇ? ಅಥವಾ ಸೂರ್ಯ ಉದಯಿಸಿದ ನಂತರ ಬಿಸಿಲಿನ ಧಗೆಗೆ ಪ್ರಯಾಣ ಮಾಡುವುದು ಕಷ್ಟವಾಗುತ್ತದೆ, ಬೇಗ ಬೇಗ ಹೊರಡಿ ಎಂದು ತಿಳಿಸುವ ಸೂಚನೆಯೇ ಎಂದು ಕೇಳುತ್ತಾರೆ. ನಾಲ್ಕನೆಯ ಚರಣದಲ್ಲಿ ಸೊಸೆಯರು ತಮ್ಮ ತವರು ಮನೆಯಲ್ಲಿ ನಿದ್ರಿಸುವ ಹಾಗೆ ಅತ್ತೆಯ ಮನೆಯಲ್ಲಿ ಮಲಗಲು ಅವಕಾಶವಿರುವುದಿಲ್ಲ. ಹಾಗಾಗಿ ಅತ್ತೆಯೊಡನೆ ಮನಸ್ತಾಪ ಮೂಡುವ ಸಂದರ್ಭ ಬರಬಾರದೆಂದು ಬೆಳಗ್ಗೆ ಬೇಗ ಎದ್ದು ಕಸ ತೊಳೆದು ಕೈ ತೊಳೆದು ಸುತ್ತ ರಂಗೋಲಿ ಬಿಡಲೆಂದು ಸೊಸೆಯಂದಿರನ್ನು ಎಚ್ಚರಿಸಲು ಸುಖ ಕೂಗುವೆಯಾ ಎಂದು ಕವಿ ಕೇಳುತ್ತಾರೆ. ಐದನೆಯ ಚರಣದಲ್ಲಿ ಸೃಷ್ಟಿಕರ್ತನ ಮೆರೆತು ನಿತ್ಯ ಕರ್ಮವ ಮುಗಿಸಿ ಸೃಷ್ಟಿಯ ಸೌಂದರ್ಯವನ್ನು ವೀಕ್ಷಿಸಿ ಕಷ್ಟದ ಸಂಸಾರದಲ್ಲಿ ಕಂಗೆಟ್ಟು ಬಳಲಿರುವ ಶ್ರೇಷ್ಠ ಮಾನವರನ್ನು ಎಚ್ಚರಿಸುವ ಕಾರಣಕ್ಕಾಗಿ ಕೂಗುವೆಯಾ ಎಂದು ಕೇಳಿದ್ದಾರೆ. ಒಟ್ಟಾರೆ ಈ ಪದ್ಯದಲ್ಲಿ ಕವಿ ಕೋಳಿಯು ಮುಂಜಾನೆ ಸೂರ್ಯ ಉದಯಿಸುವ ಮುಂಚೆಯೇ ಎದ್ದು ಕೂಗುವ ಉದ್ದೇಶವಾದರೂ ಏನು? ಹಾಗೆಯೇ ಪ್ರತಿನಿತ್ಯ ಈ ಕೆಲಸ ಮಾಡುವ ನಿನಗೆ ಬೇಸರವಾಗುವುದಿಲ್ಲವೇ? ನಿನ್ನನ್ನು ಅಷ್ಟು ಬೇಗ ಎಚ್ಚರಿಸಿದವರು ಯಾರು ಎಂದು ಕೋಳಿಯನ್ನು ಪ್ರಶ್ನಿಸುತ್ತಾ ಆ ಮುಂಗೋಳಿಯ ಕೂಗಿನ ಉದ್ದೇಶವನ್ನು ವಿವರಿಸಿದ್ದಾರೆ.